ನನ್ನ ಹೆಸರು ಸಹನಾ. ನಾನು ಲವ್ ಮ್ಯಾರೇಜ್ ಆಗಿದ್ದೇನೆ. ನಾನು ಮದುವೆಯಾಗಿ ಗಂಡನ ಮನೆಯಲ್ಲಿದ್ದೆ. ನನಗೆ ಅಪ್ಪ ಇರಲಿಲ್ಲ. ಅಮ್ಮ ಒಬ್ಬರೇ ತವರು ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತಿದ್ದರು. ಆದ್ದರಿಂದ ನಾನು ಅಮ್ಮನನ್ನು ನೋಡುವ ಸಲುವಾಗಿ ಊರಿಗೆ ಬಂದಿದ್ದೆ. ಪ್ರಯಾಣ ಮಾಡಿ ತುಂಬ ಸುಸ್ತಾಗಿತ್ತು. ತುಂಬ ಒಳ್ಳೆಯ ನಿದ್ದೆಯೂ ಬಂದಿತ್ತು. ಇಡೀ ನಮ್ಮ ಊರು ನಿಶಬ್ದವಾಗಿ ಮಲಗಿತ್ತು. ನಾನು ಗಾಢ ನಿದ್ರೆಯಲ್ಲಿ ಮಲಗಿದ್ದೆ. ಆಗ ನಮ್ಮ ಮನೆಯ ಬಾಗಿಲು ತೆಗೆಯುವ ಶಬ್ದ ಕೇಳಿಸಿತು. ಟೈಮ್ ನೋಡಿದಾಗ ಗಂಟೆ 12 ಮಧ್ಯರಾತ್ರಿ. ಬಾಗಿಲು ತೆರೆಯುತ್ತಿರುವುದು ಯಾರು? ಮನೆಯಲ್ಲಿ ಅಮ್ಮ ಮತ್ತು ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ನಮ್ಮ ಮನೆಯ ವಾಚ್ಮೆನ್ ಕೂಡ ಇವತ್ತಿನ ದಿನ ರಜೆಯಲ್ಲಿದ್ದ. ಈ ಟೈಮ್ನಲ್ಲಿ ಬಾಗಿಲು ತೆರೆಯುತ್ತಿರುವುದಾದರೂ ಯಾರು? ಯಾರಾದರೂ ಕಳ್ಳರು ಮನೆಗೆ ಬಂದಿದ್ದಾರಾ ಎಂದು ಯೋಚಿಸಿದಾಗ ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡಿತು. ನನಗೆ ತುಂಬ ಭಯವಾಯಿತು. ನಾನು ಗಾಬರಿಯಾಗಿ ಎದ್ದು ನಿಧಾನವಾಗಿ ಬಾಗಿಲು ತೆಗೆದು ನೋಡಿದೆ. ನಂತರ ಅಮ್ಮನ ರೂಮಿನಲ್ಲಿ ನೋಡಿದಾಗ ಅಮ್ಮ ರೂಮ್ನಲ್ಲಿ ಇರಲಿಲ್ಲ. ಇಡೀ ಮನೆಯನ್ನು ಹುಡುಕಾಡಿದೆ. ಅಮ್ಮ ಎಲ್ಲೂ ಕಾಣಿಸಲಿಲ್ಲ. ನನಗೆ ತುಂಬ ಗಾಬರಿಯಾಯಿತು. ತಕ್ಷಣ ನನ್ನ ಗಂಡನಿಗೆ ಫೋನ್ ಮಾಡೋಣ ಅಂದುಕೊಂಡೆ. ನಂತರ ಪೊಲೀಸರಿಗೆ ಫೋನ್ ಮಾಡೋಣ ಅಂದುಕೊಂಡೆ. ಮೊದಲು ಅಮ್ಮನನ್ನು ಹುಡುಕೋಣ, ನಂತರ ಈ ಎಲ್ಲ ಕೆಲಸಗಳನ್ನು ಮಾಡೋಣ ಎಂದು ತೀರ್ಮಾನ ಮಾಡಿದೆ. ಆಗ ಬಾಗಿಲ ಕಡೆ ಬಂದೆ. ಬಾಗಿಲು ಕಡೆ ನೋಡಿದರೆ ಡೋರ್ ಲಾಕ್ ಓಪನ್ ಆಗಿರುವುದು ಕಾಣಿಸಿತು. ಅಮ್ಮ ಹೊರಗಡೆ ಏನಾದರೂ ಹೋಗಿದ್ದಾಳಾ? ನನ್ನಮ್ಮ ಇಷ್ಟು ರಾತ್ರಿಯಲ್ಲಿ ಹೊರಗೆ ಹೋಗಿ ಏನು ಕೆಲಸ ಮಾಡುತ್ತಿದ್ದಾಳೆ? ನನಗೆ ಏನೂ ಅರ್ಥ ಆಗಲಿಲ್ಲ. ಹೊರಗೆ ಬಂದು ನೋಡಿದಾಗ ಮನೆಯ ಮುಂಭಾಗದ ಗೇಟ್ ಓಪನ್ ಆಗಿತ್ತು. ಕತ್ತಲು ಆವರಿಸಿದ್ದರಿಂದ ಅಲ್ಲಿ ನನಗೆ ಸರಿಯಾಗಿ ಏನೂ ಕಾಣಲಿಲ್ಲ. ನಾನು ಲೈಟ್ ಹಾಕದೆ ಮೊಬೈಲ್ ಬೆಳಕಿನಲ್ಲಿ ನೋಡುತ್ತಿದ್ದೆ. ಆಗ ನನ್ನ ಗಮನ ಸ್ಟೋರ್ ರೂಮಿನ ಮೇಲೆ ಬಿದ್ದಿತು. ಆ ಸ್ಟೋರ್ ರೂಮಿನಲ್ಲಿ ಲೈಟ್ ಆನ್ ಆಗಿತ್ತು. ಯಾಕೆ ಆ ರೂಮಿನಲ್ಲಿ ಲೈಟ್ ಆನ್ ಆಗಿದೆ? ಇಷ್ಟೊತ್ತಿನಲ್ಲಿ ಅಮ್ಮ ಅಲ್ಲಿ ಏನು ಮಾಡುತ್ತಿರಬಹುದು? ವಿಷಯ ಏನಿರಬಹುದು ಎಂದು ತಿಳಿಯಲು ನಾನು ಹೆಜ್ಜೆ ಇಡುತ್ತಾ ಆ ರೂಮಿನ ಹತ್ತಿರ ಹೋದೆ. ಡೋರನ್ನು ತಳ್ಳಿದೆ. ಅದು ಓಪನ್ ಆಗಲಿಲ್ಲ. ಒಳಗಿಂದ ಲಾಕ್ ಆಗಿತ್ತು. ಜೋರಾಗಿ ಬಾಗಿಲು ತಟ್ಟುವ ಹಾಗಿಲ್ಲ. ಯಾಕೆಂದರೆ ನನ್ನ ತಾಯಿ ಏನಾದರೂ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ? ಆ ರೂಮಿನ ಡೋರ್ಗೆ ಕಿವಿ ಕೊಟ್ಟು ಕೇಳಿದಾಗ ಒಳಗಿನಿಂದ ಯಾರೋ ಗುಸುಗುಸು ಮಾತನಾಡುತ್ತಿರುವುದು ಕೇಳಿಸಿತು. ನಾನು ಗಮನವಿಟ್ಟು ಕೇಳಿದಾಗ ಅದರಲ್ಲಿ ಒಂದು ನನ್ನ ತಾಯಿಯ ಧ್ವನಿಯಾಗಿತ್ತು, ಇನ್ನೊಂದು ಗಂಡಸರ ಧ್ವನಿಯಾಗಿತ್ತು. ಅದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನಂತರ ನಾನು ಆ ರೂಮಿನ ಗೋಡೆಗೆ ಇದ್ದ ಸಣ್ಣ ಕಿಟಕಿಯ ಬಳಿ ಹೋಗಿ ಇಣುಕಿ ನೋಡಿದೆ. ಒಳಗಿನ ದೃಶ್ಯ ನೋಡಿ ನಾನು ಬೆಚ್ಚಿಬಿದ್ದೆ. ನನ್ನ ಕಣ್ಣುಗಳನ್ನು ನಾನೇ ನಂಬದಾದೆ. ಅಮ್ಮ ಮತ್ತು ಆ ಗಂಡಸು ಇಬ್ಬರು ಕೈ ಹಿಡಿದುಕೊಂಡು ತುಂಬ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದರು. ಅಮ್ಮ ಅವನ ಭುಜದ ಮೇಲೆ ತಲೆಯಿಟ್ಟು ನೆಮ್ಮದಿಯಿಂದ ಮಾತನಾಡುತ್ತಿದ್ದಳು. ಆ ಗಂಡಸು ಅಮ್ಮನ ತಲೆಯನ್ನು ಪ್ರೀತಿಯಿಂದ ಸವರುತ್ತಾ.
ಸರೋಜಾ, ನಿನ್ನನ್ನು ನಾನು ನೋಡದೇ ಇದ್ದರೆ ನನಗೆ ದಿನವೂ ನಿದ್ರೆನೇ ಬರುವುದಿಲ್ಲ. ಅದಕ್ಕೆ ಈ ಟೈಮ್ನಲ್ಲಿ ನಾನು ಇಲ್ಲಿಗೆ ಬಂದೆ ಎಂದು ಹೇಳುತ್ತಿದ್ದ. ಅಮ್ಮ ಅದಕ್ಕೆ ನನ್ನ ಪರಿಸ್ಥಿತಿಯು ಹಾಗೇ ಇದೆ ವಿಜಯ್, ಆದರೆ ನಾವು ಈ ರೀತಿ ಭೇಟಿಯಾಗುವುದು ಒಳ್ಳೆಯದಲ್ಲ. ನನ್ನ ಮಗಳು ಸಹನಾ ಮನೆಯಲ್ಲಿ ಇದ್ದಾಳೆ. ಅವಳು ಈ ಪರಿಸ್ಥಿತಿಯಲ್ಲಿ ನನ್ನನ್ನು ನೋಡಿದರೆ ನನ್ನ ಬಗ್ಗೆ ಏನು ಅಂದುಕೊಳ್ಳುತ್ತಾಳೆ? ಇನ್ನು ಸ್ವಲ್ಪ ದಿನದಲ್ಲಿ ಅವಳು ತನ್ನ ಗಂಡನ ಊರಿಗೆ ಹೋಗುತ್ತಾಳೆ. ಅಲ್ಲಿಯವರೆಗೂ ಸ್ವಲ್ಪ ಸಹನೆಯಿಂದ ಇರೋಣ ಎಂದು ಹೇಳಿದಳು. ಅಮ್ಮನ ಈ ಮಾತುಗಳನ್ನು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ನನ್ನ ತಾಯಿ ಈ ರೀತಿಯಾದ ಕೆಲಸ ಮಾಡುತ್ತಿದ್ದಾಳೆ ಎಂದು ನಾನು ಕನಸು ಮನಸ್ಸಿನಲ್ಲೂ ಊಹೆ ಮಾಡಿರಲಿಲ್ಲ. ಈಗಲೇ ಒಳಗೆ ಹೋಗಿ ಇಬ್ಬರಿಗೂ ಸರಿಯಾಗಿ ಬೈಯಬೇಕು ಎಂದುಕೊಂಡೆ. ಇಬ್ಬರಿಗೂ ಚೀಮಾರಿ ಹಾಕಬೇಕು ಎಂದುಕೊಂಡೆ. ಆದರೆ ನನ್ನ ಮನಸ್ಸನ್ನು ನಿಯಂತ್ರಿಸಿಕೊಂಡೆ. ಅಲ್ಲಿಂದ ಹೊರಟು ಹೋದೆ. ಅದೇ ಕೋಪದಲ್ಲಿ ನನ್ನ ರೂಮಿಗೆ ಹೋಗಿ ಬೆಡ್ ಮೇಲೆ ಮಲಗಿದೆ. ನನಗೆ ತುಂಬ ಕೋಪ ಬರುತ್ತಿತ್ತು. ನನ್ನ ಅಮ್ಮನ ಮೇಲಿನ ಕೋಪದಿಂದ ಅಳತೊಡಗಿದೆ. ಚಿಕ್ಕ ವಯಸ್ಸಿನಲ್ಲಿ ನಾನು ನನ್ನ ತಂದೆಯನ್ನು ಕಳೆದುಕೊಂಡಿದ್ದೆ. ಆದರೆ ಈಗ ಅವರ ಮುಖ ನನ್ನ ಕಣ್ಣ ಮುಂದೆ ಬರುತ್ತಿತ್ತು. ನಾನು ನನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು. ನಾನು 10 ವರ್ಷ ಇದ್ದಾಗ ನನ್ನ ತಂದೆ ಒಂದು ಆಕ್ಸಿಡೆಂಟಿಂದ ತೀರಿಕೊಂಡಿದ್ದರು. ಅಂದಿನಿಂದ ಅಮ್ಮನೇ ನನ್ನನ್ನು ಸಾಕಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದಳು. ಟೈಲರಿಂಗ್ ಕೆಲಸ ಮಾಡಿ ನನ್ನನ್ನು ಚೆನ್ನಾಗಿ ಓದಿಸಿದ್ದಳು ಅಮ್ಮ. ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡಿದ್ದರು. ಆದರೆ ಅಮ್ಮ ಇಲ್ಲಿಯವರೆಗೂ ಯಾವುದೇ ತಪ್ಪನ್ನು ಸಹ ಮಾಡಿರಲಿಲ್ಲ. ಮತ್ತು ನಾನು ನನ್ನ ಸ್ನೇಹಿತನನ್ನು ಪ್ರೀತಿಸುವ ವಿಷಯ ತಿಳಿದರೂ ಅಮ್ಮ ಕೋಪ ಮಾಡಿಕೊಳ್ಳಲಿಲ್ಲ. ನನ್ನ ಪ್ರೀತಿಯ ವಿಷಯ ತಿಳಿದ ತಕ್ಷಣ ಅವರು ಹೇಮಂತ್ನ ತಂದೆ ತಾಯಿಯ ಬಳಿ ಮಾತನಾಡಿ ನಮ್ಮಿಬ್ಬರ ಮದುವೆಯನ್ನು ಕೂಡ ಮಾಡಿದರು. ಮದುವೆಯಾದ ಮೇಲೆ ಹೇಮಂತ್ಗೆ ದುಬೈಯಲ್ಲಿ ಕೆಲಸ ಸಿಕ್ಕಿತು. ನಾವಿಬ್ಬರು ಪ್ರತಿ ಹಬ್ಬಕ್ಕೂ ಬಂದು ಅಮ್ಮನ ಮನೆಯಲ್ಲಿ ಸ್ವಲ್ಪ ದಿನ ಉಳಿಯುತ್ತಿದ್ದೆವು. ಅಮ್ಮ ನನ್ನನ್ನು ನೋಡಿ ತುಂಬ ಸಂತೋಷ ಪಡುತ್ತಿದ್ದಳು. ಆದರೆ ಈ ಬಾರಿ ಅಮ್ಮನ ಮನೆಗೆ ಬರುವುದಕ್ಕೆ ಹೇಮಂತ್ಗೆ ರಜೆ ಸಿಗಲಿಲ್ಲ. ಅದಕ್ಕಾಗಿ ನಾನೊಬ್ಬಳೇ ಬಂದೆ. ಆದರೆ ಈ ಬಾರಿ ನನ್ನನ್ನು ನೋಡಿ ಅಮ್ಮ ಮೊದಲಿನ ಥರ ಸಂತೋಷ ಪಡಲಿಲ್ಲ. ಅವರ ಮುಖದಲ್ಲಿ ಒಂದು ರೀತಿಯ ಬೇಸರವಿತ್ತು. ಆದರೂ ನಗುತ್ತಾ ನನ್ನನ್ನು ಆಹ್ವಾನಿಸಿದಳು. ಅದಕ್ಕೆ ಕಾರಣ ಏನು ಎಂದು ನನಗೆ ಈಗ ಅರ್ಥವಾಯಿತು. ಇತ್ತೀಚೆಗೆ ಆ ವ್ಯಕ್ತಿಯ ಜೊತೆ ಮೋಹದಲ್ಲಿ ಬಿದ್ದವಳಂತೆ ಕಾಣುತ್ತಿದೆ. ಬಹುಶಃ ಈಗ ನಾನು ಅವಳಿಗೆ ಬೇಡವಾಗಿದ್ದೇನೆ. ಅದಕ್ಕೆ ಅವಳು ನಾನು ಮನೆಗೆ ಬಂದಾಗ ನನ್ನನ್ನು ನೋಡಿ ಸಂತೋಷದಿಂದ ಇರಲಿಲ್ಲ. ಆದರೆ ಗಂಡ ತೀರಿಕೊಂಡು 25 ವರ್ಷಗಳ ಬಳಿಕ ಅಮ್ಮನಿಗೆ ಇದ್ದಕ್ಕಿದ್ದಂತೆ ಈ ಆಸೆಗಳು ಏಕೆ ಬಂದವು? ನನ್ನ ಬಾಲ್ಯದ ಕೆಲವು ವಿಷಯಗಳು ನನಗೂ ಈಗಲೂ ನೆನಪಿನಲ್ಲಿವೆ. ನನ್ನ ತಂದೆ ಪ್ರತಿದಿನ ಕುಡಿದು ಮನೆಗೆ ಬರುತ್ತಿದ್ದರು. ದಿನ ನನ್ನ ತಾಯಿಯ ಜೊತೆ ಜಗಳವಾಡುತ್ತಿದ್ದರು. ದಿನ ಕುಡಿದು ಬಂದು ಅಮ್ಮನನ್ನು ಹೊಡೆಯುತ್ತಿದ್ದರು. ಆದರೆ ಅಪ್ಪ ಯಾಕೆ ಹಾಗೆ ಮಾಡುತ್ತಿದ್ದಾನೆ ಎಂದು ನನಗೆ ಆಗ ಅರ್ಥವಾಗಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ನನಗೆ ವಿಷಯ ತಿಳಿಯಿತು. ಅಮ್ಮನಿಗೆ ಅಪ್ಪ ಎಂದರೆ ಇಷ್ಟವಿರಲಿಲ್ಲ. ಅಮ್ಮ ಬಲವಂತದಿಂದ ಸಂಸಾರ ಮಾಡುತ್ತಿದ್ದಳು. ನನ್ನ ಅಪ್ಪನಿಗೆ ಮದುವೆಯ ನಂತರವೂ ನನ್ನ ಹೆಂಡತಿ ನನ್ನನ್ನು ಪ್ರೀತಿಸುತ್ತಿಲ್ಲ ಎಂಬ ನೋವಿನಿಂದ ಅಪ್ಪ ಕುಡಿತದ ಚಟಕ್ಕೆ ಬಿದ್ದಿದ್ದರು. ತಾಳಿ ಕಟ್ಟಿದ ಗಂಡನಿಗೆ ಹೆಂಡತಿ ಬೆಂಬಲವಾಗಿ ಪ್ರೀತಿಯಿಂದ ಜೊತೆ ನಿಲ್ಲದೆ ಇದ್ದರೆ ಯಾವುದೇ ವ್ಯಕ್ತಿಯಾದರೂ ಹೇಗೆ ನಡೆದುಕೊಳ್ಳುತ್ತಾನೆ? ಬಹುಶಃ ಇದೇ ಕಾರಣದಿಂದ ಅತಿಯಾಗಿ ಕುಡಿದು ಕುಡಿದು ನನ್ನ ತಂದೆ ಚಿಕ್ಕ ವಯಸ್ಸಿನಲ್ಲಿ ತೀರಿಕೊಂಡಿರಬಹುದು. ಅಪ್ಪ ಸಾಯುವುದಕ್ಕೆ ಪರೋಕ್ಷವಾಗಿ ಅಮ್ಮನೇ ಕಾರಣ ಅನಿಸುತ್ತದೆ. ಇದನ್ನು ಯೋಚಿಸುತ್ತಾ ಯೋಚಿಸುತ್ತಾ ನಾನು ನಿದ್ರೆಗೆ ಜಾರಿದೆ. ಆದರೆ ರಾತ್ರಿಯೆಲ್ಲ ನನಗೆ ಕೆಟ್ಟ ಕನಸುಗಳು ಬೀಳುತ್ತಿದ್ದ ಕಾರಣ ನಾನು ನೆಮ್ಮದಿಯಿಂದ ನಿದ್ದೆ ಮಾಡಲು ಆಗಲಿಲ್ಲ. ಬೆಳಿಗ್ಗೆ ಎದ್ದಾಗ ನನ್ನ ತಲೆ ತುಂಬ ಭಾರವಾದಂತೆ ಅನಿಸುತ್ತಿತ್ತು. ಈ ವಿಷಯವನ್ನು ನಾನು ನನ್ನ ಗಂಡನಿಗೆ ಹೇಳದೆ ನನ್ನೊಳಗೆ ನಾನೇ ಇಟ್ಟುಕೊಂಡೆ. ನನ್ನ ತಲೆ ತುಂಬ ನೋವುತ್ತಿತ್ತು. ಅಮ್ಮ ಏನೂ ನಡೆದು ಇಲ್ಲ ಎನ್ನುವಂತೆ ಸುಮ್ಮನೆ ಇದ್ದಳು. ಅದನ್ನು ನೋಡಿ ನನಗೆ ಅವಳ ಬಳಿ ಮಾತನಾಡಲು ಸಾಧ್ಯವಾಗಲಿಲ್ಲ. ನಂತರ ನನ್ನ ಗಂಡನಿಗೆ ಫೋನ್ ಮಾಡಿ ಅಮ್ಮನ ಬಗ್ಗೆ ಹೇಳಬೇಕು ಅಂದುಕೊಂಡೆ. ಆದರೆ ಹಾಗೆ ಹೇಳಿದರೆ ಅವನ ದೃಷ್ಟಿಯಲ್ಲಿ ನಾವು ತುಂಬ ಚಿಕ್ಕವರಾಗುತ್ತೇವೆ ಎಂಬ ಭಯವಾಯಿತು. ಹೇಮಂತ್ ಮುಂದೆ ಯಾವತ್ತೂ ಅಮ್ಮನಿಗೆ ಮರ್ಯಾದೆ ಕೊಡುವುದಿಲ್ಲ ಎಂದು ಅನಿಸಿತು. ಈ ವಿಷಯವನ್ನು ಯಾರ ಬಳಿಯಾದರೂ ಮಾತನಾಡಲೇಬೇಕು ಅನಿಸುತ್ತಿತ್ತು. ಇಲ್ಲದಿದ್ದರೆ ನನ್ನ ತಲೆ ಒಡೆದು ಹೋಗುತ್ತದೆ ಅನಿಸುತ್ತಿತ್ತು. ಆಗ ನನಗಿರುವ ಸ್ನೇಹಿತೆಯಾದ ಮಮತಾಳಿಗೆ ಹೇಳಬೇಕು ಎಂದುಕೊಂಡೆ. ಅಂದು ನಾನು ಮನೆಯಲ್ಲಿ ತಿಂಡಿ ಕೂಡ ತಿನ್ನಲಿಲ್ಲ. ಅಮ್ಮನಿಗೆ ನಾನು ನನ್ನ ಸ್ನೇಹಿತೆಯ ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟೆ. ಫೋನ್ ಕೂಡ ಮಾಡದೆ ಡೈರೆಕ್ಟಾಗಿ ಅವಳ ಮನೆಗೆ ಹೋದೆ. ಅವಳಿಗೆ ನನ್ನನ್ನು ನೋಡಿ ತುಂಬ ಆಶ್ಚರ್ಯವಾಯಿತು. ಅವಳು ತನ್ನ ರೂಮಿಗೆ ನನ್ನನ್ನು ಕರೆದುಕೊಂಡು ಹೋಗಿ ಏನಾಯಿತು ಎಂದು ವಿಚಾರಿಸಿದಳು. ರಾತ್ರಿ ನಡೆದ ಎಲ್ಲ ವಿಷಯವನ್ನು ನಾನು ವಿವರಿಸಿದೆ. ನಾನು ಹೇಳಿದ ಮಾತನ್ನು ಕೇಳಿ ಅವಳು ನನ್ನ ಮೇಲೆ ನಂಬಿಕೆ ಇಲ್ಲದವಳಂತೆ ನೋಡಿದಳು. ಸಹನಾ, ನಿನ್ನ ಅಮ್ಮನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವರು ತುಂಬ ಒಳ್ಳೆಯವರು. ಅವರು ಈ ಕೆಲಸ ಮಾಡಿದ್ದಾರೆ ಎಂದರೆ ನನಗೆ ನಂಬಲು ಆಗುತ್ತಿಲ್ಲ. ಅವರು ಬೇರೆ ಗಂಡಸರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ. ಅವರ ಬಗ್ಗೆ ನೀನು ಹೀಗೆ ಹೇಳುತ್ತಿದ್ದೀಯಾ ಅಂದರೆ ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ. ನಾನು ಇದನ್ನೆಲ್ಲ ನನ್ನ ಕಣ್ಣಾರೆ ನೋಡಿದ್ದೇನೆ. ಅಮ್ಮ ಆ ವ್ಯಕ್ತಿಯ ಹತ್ತಿರ ಎಷ್ಟು ಪ್ರೀತಿಯಿಂದ ಸಂತೋಷವಾಗಿ ಇದ್ದರು ಎಂದರೆ ಅಪ್ಪನ ಬಳಿ ಒಂದು ದಿನ ಕೂಡ ಆ ರೀತಿ ಇರುವುದನ್ನು ನಾನು ನೋಡೇ ಇರಲಿಲ್ಲ. ಗಂಡ ತೀರಿಕೊಂಡ ಮೇಲೆ ಒಂದು ಹೆಣ್ಣು ಅವಳ ಎಲ್ಲ ಆಸೆಗಳನ್ನು ಕೊಂದು ಹಾಕಬೇಕು ಎಂದು ನಾನು ಹೇಳುತ್ತಿಲ್ಲ. ಆದರೆ ಮನುಷ್ಯನಿಗೆ ನೈತಿಕ ಮೌಲ್ಯಗಳು, ಕುಟುಂಬದ ಗೌರವ ಕೂಡ ಮುಖ್ಯ ಅಲ್ವಾ? ಅಪ್ಪ ತೀರಿಕೊಂಡ ನಂತರ ಅಮ್ಮ ಬೇರೆ ಮದುವೆಯಾಗದೆ ಬಹಳ ಸಮಯ ಕಳೆದಿದ್ದಾರೆ. ಆದರೆ ಈ ವಯಸ್ಸಾದ ಸಮಯದಲ್ಲಿ ಯಾಕೆ ಈ ರೀತಿ ಮಾಡುತ್ತಿದ್ದಾರೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಅವರಿಗೆ ಬೇಕಿದ್ದರೆ ಆಗಲೇ ಮದುವೆ ಮಾಡಿಕೊಳ್ಳಬೇಕಿತ್ತು. ನನ್ನ ಕೋಪವನ್ನು ನೋಡಿ ಮಮತಾ ನನ್ನ ಪಕ್ಕ ಬಂದು ಕುಳಿತು ನನ್ನ ಭುಜದ ಮೇಲೆ ಕೈ ಹಾಕಿದಳು. ನೋಡು ಸಹನಾ, ನಿನ್ನ ಅಮ್ಮ ಚಿಕ್ಕವರಲ್ಲ. ಅವರ ವಯಸ್ಸಿನ ಅನುಭವ ನಿನಗಿಲ್ಲ. ಆದ್ದರಿಂದ ನೀನು ಈ ವಿಷಯದ ಬಗ್ಗೆ ಅವರ ಮೇಲೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ. ಇಂತಹ ವಿಚಾರದಲ್ಲಿ ತಾಯಿಗೆ ಮಗಳೇ ಅವಮಾನ ಮಾಡಿದರೆ ಆ ತಾಯಿಯ ಭಾವನೆ ಹೇಗಿರುತ್ತದೆ ಎಂದು ಹೇಳುವುದು ತುಂಬ ಕಷ್ಟ. ಈ ಅವಮಾನದ ಭಾರ ಹೊತ್ತು ಅವಳು ಯಾವುದೇ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳಬಹುದು. ಆದ್ದರಿಂದ ನೀನು ಸ್ವಲ್ಪ ದಿನ ತಾಳ್ಮೆಯಿಂದ ಇರು. ಅಷ್ಟಕ್ಕೂ ನಿನ್ನ ಅಮ್ಮ ಒಂದು ಕ್ಷಣದ ಆವೇಶದಲ್ಲಿ ತಪ್ಪು ಮಾಡುವ ದುರ್ಬಲ ಮನಸ್ಸಿನ ವ್ಯಕ್ತಿಯಲ್ಲ. ಇದರ ಹಿಂದಿನ ರಹಸ್ಯವೇನು ಎಂದು ತಿಳಿದುಕೊಳ್ಳುವವರೆಗೂ ಈ ವಿಷಯದ ಬಗ್ಗೆ ನಿನ್ನ ತಾಯಿಯ ಬಳಿ ಏನನ್ನೂ ಮಾತನಾಡಬೇಡ ಎಂದು ಹೇಳಿದಳು. ಅವಳ ಮಾತಿಗೆ ನಾನು ಮೌನವಾಗಿ ಉತ್ತರಿಸಿದೆನು. ಆದರೆ ನನ್ನ ಮನಸ್ಸಿನ ಗೊಂದಲ ಇನ್ನೂ ಕಡಿಮೆಯಾಗಿರಲಿಲ್ಲ.
ಅಮ್ಮನಿಂದ ನನಗೆ ಫೋನ್ ಬಂತು. ಊಟದ ಸಮಯ ಆಗಿದೆ, ಬೇಗ ಮನೆಗೆ ಬಾ ಎಂದು ಹೇಳಿದರು. ನನಗೆ ಮನೆಗೆ ಹೋಗುವ ಮನಸ್ಸಿರಲಿಲ್ಲ. ಅದಕ್ಕೆ ನಾನು ಈಗ ಒಂದು ಫಂಕ್ಷನ್ಗೆ ಹೋಗುತ್ತಿದ್ದೇನೆ, ನಾನು ಅಲ್ಲಿಯೇ ಊಟ ಮಾಡಿ ಬರುತ್ತೇನೆ, ನಾನು ಮನೆಗೆ ಊಟಕ್ಕೆ ಬರುವುದಿಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. ಮಮತಾ ಬಲವಂತವಾಗಿ ನನಗೆ ಊಟ ಮಾಡಲು ಹೇಳಿದಳು. ನಾನು ಅವಳ ಮನೆಯಲ್ಲಿ ಊಟ ಮಾಡಿ ಸಂಜೆ ಆಗುತ್ತಿದ್ದಂತೆ ಮನೆಗೆ ಹೊರಟೆ. ಆಗ ನನಗೆ ಅಮ್ಮನದೇ ಚಿಂತೆ ಕಾಡುತ್ತಿತ್ತು, ಅಮ್ಮ ಏಕೆ ಹೀಗೆ ಮಾಡಿದಳು ಎಂದು. ಅಮ್ಮ ಈ ರೀತಿ ನಡೆದುಕೊಳ್ಳುವುದರಿಂದ ಕುಟುಂಬದ ಮರ್ಯಾದೆ ಏನಾಗುತ್ತದೆ, ನನ್ನ ಅತ್ತೆ ಮನೆಯಲ್ಲಿ ಕೂಡ ಎಷ್ಟು ತೊಂದರೆ ಆಗುತ್ತದೆ ಎಂಬ ಪ್ರಜ್ಞೆ ಕೂಡ ಇವರಿಗೆ ಇಲ್ಲವಾ? ಆಕೆಗೆ ಅವನ ಮೇಲೆ ಅಷ್ಟೊಂದು ಆಸೆ ಇದೆಯಾ? ಅಮ್ಮನಿಗೆ ಜ್ಞಾನೋದಯ ಆಗುವ ಹಾಗೆ ನಾನು ಏನು ಮಾಡಲಿ ಎಂದು. ಈ ರೀತಿ ಯೋಚನೆಗಳಿಂದ ನನಗೆ ಹುಚ್ಚು ಹಿಡಿಯುತ್ತಿತ್ತು. ನಾನು ಹೀಗೆ ಯೋಚನೆ ಮಾಡುತ್ತಾ ಒಂದೆರಡು ಕಿಲೋಮೀಟರ್ ನಡೆದು ಮುಂದೆ ಬಂದಿದ್ದೆ. ದಾರಿಯಲ್ಲಿ ಸಾಗುತ್ತಿರುವಾಗ ಒಂದು ಪಾರ್ಕು ಕಾಣಿಸಿತು. ಸ್ವಲ್ಪ ಹೊತ್ತು ಅಲ್ಲೇ ಕುಳಿತುಕೊಳ್ಳಲು ಪಾರ್ಕ್ ಒಳಗೆ ಹೋದೆ. ಆಗ ಪಾರ್ಕ್ ಹತ್ತಿರ ಒಬ್ಬ ವ್ಯಕ್ತಿಯನ್ನು ನೋಡಿದೆ. ಅವನನ್ನು ನೋಡಿದ ತಕ್ಷಣ ನಾನು ಅವನನ್ನು ಗುರುತಿಸಿದೆ. ರಾತ್ರಿ ಅಮ್ಮನ ಬಳಿ ಬಂದಿದ್ದ ವ್ಯಕ್ತಿ ಇವನೇ ಆಗಿದ್ದ. ಅವನ ಮುಖ ನನ್ನ ಮನಸ್ಸಿನಲ್ಲಿ ಹಾಗೆ ಅಚ್ಚರಿಯಂತೆ ಉಳಿದಿತ್ತು. ಅವನು ಸಂಸ್ಕಾರವಂತ ಮನುಷ್ಯನಂತೆ ಕಾಣುತ್ತಿದ್ದ. ಅವನ ಬಗ್ಗೆ ತಿಳಿದುಕೊಳ್ಳಲು ನಾನು ಅವನನ್ನು ಹಿಂಬಾಲಿಸಿ ಅವನ ಹಿಂದೆ ಹಿಂದೆ ಹೋದೆ. ಒಂದು ವೇಳೆ ಅವನು ಒಳ್ಳೆಯವನಾದರೆ ಇವರ ಬಗ್ಗೆ ಯೋಚನೆ ಮಾಡೋಣ ಅನಿಸಿತು. ಅಮ್ಮನ ಸಂತೋಷವೇ ನನಗೆ ಮುಖ್ಯ ಅಂದುಕೊಂಡೆ. ಆತ ಸೀದಾ ಒಂದು ಏರಿಯಾ ಒಳಗೆ ಪ್ರವೇಶ ಮಾಡಿದನು. ಅಲ್ಲಿ ಒಂದು ಮನೆಯ ಪಕ್ಕದಲ್ಲಿ ಇದ್ದ ಮೆಟ್ಟಿಲು ಹತ್ತಿ ಮೇಲೆ ಹೋದನು. ನಂತರ ನಾನು ಅವನ ಹಿಂದೆ ಮೆಟ್ಟಿಲುಗಳನ್ನು ಹತ್ತಿದೆ. ಮನಸ್ಸಿನಲ್ಲಿ ನೂರು ಆಲೋಚನೆ, ಇವನು ಒಂದು ವೇಳೆ ಕೆಟ್ಟವನಾದರೆ ಎನ್ನುವ ಭಯ. ಆದರೂ ಧೈರ್ಯ ತೆಗೆದುಕೊಂಡು ಸೀದಾ ಮನೆಯ ಒಳಗಡೆ ಹೋದೆ. ಅಡುಗೆಯ ಮನೆಯಲ್ಲಿ ಏನೋ ಒಂದು ಸೌಂಡ್ ಆಗುತ್ತಿತ್ತು. ಆಗ ನನಗೆ ಆ ವ್ಯಕ್ತಿ ಅಡುಗೆ ಮನೆಯಲ್ಲಿದ್ದಾನೆ ಎಂದು ಅರ್ಥವಾಯಿತು. ನಾನು ಮನೆಯನ್ನು ನೋಡುತ್ತಿದ್ದೆ. ಮನೆ ತುಂಬ ಶುಭ್ರವಾಗಿ ಮತ್ತು ನೀಟಾಗಿತ್ತು. ನನ್ನ ಗೆಜ್ಜೆಯ ಶಬ್ದವನ್ನು ಕೇಳಿ ಯಾರು ಎಂದು ಕೂಗಿ ಕೇಳಿದ. ಆಗ ನಾನು ತಕ್ಷಣ ಅಲ್ಲಿ ನಿಂತೆ. ನನಗೆ ಏನು ಹೇಳಬೇಕು ಎಂದು ಅರ್ಥವಾಗಲಿಲ್ಲ. ನಂತರ ಅವರು ಹೊರಗೆ ಬಂದು ನನ್ನನ್ನು ನೋಡಿ ನನಗೆ ಕಾಫಿಯನ್ನು ತಂದುಕೊಟ್ಟರು. ಇವಾಗ ಹೇಳಮ್ಮ, ನೀನು ಯಾರು? ನನ್ನ ಹತ್ತಿರ ನಿನಗೇನು ಕೆಲಸ ಎಂದು ಕಾಫಿ ಕುಡಿಯುತ್ತಾ ಕೇಳಿದರು. ನಾನು ಹೇಳುವುದಕ್ಕೆ ತಡವರಿಸಿದೆ. ಅವನ ಕಣ್ಣುಗಳು ಮಿಂಚಿನಂತೆ ನನ್ನನ್ನು ಗುರುತು ಹಿಡಿದಿದ್ದವು. ನೀನು ಸರೋಜಳ ಮಗಳೇ ಎಂದು ಕೇಳಿದರು. ಹೌದು, ರಾತ್ರಿ ನೀವು ನಮ್ಮ ಮನೆಗೆ ಬಂದಿದ್ದನ್ನು ನಾನು ನೋಡಿದ್ದೇನೆ ಎಂದು ಹೇಳಿದೆ.
ನನ್ನ ಧ್ವನಿಯಲ್ಲಿ ಕೋಪ ಇತ್ತು. ಅವರು ಆಶ್ಚರ್ಯದಿಂದ ನನ್ನನ್ನು ನೋಡಿದರು. ಈ ವಿಷಯವನ್ನು ಅಮ್ಮನಲ್ಲಿ ಕೇಳಿದ್ದೀಯಾ ಎಂದು ಕೇಳಿದರು. ಇಲ್ಲ, ಇನ್ನೂ ಕೇಳಲಿಲ್ಲ. ಒಳ್ಳೆಯ ಕೆಲಸ ಮಾಡಿದೆ ಎಂದು ಆ ವ್ಯಕ್ತಿ ನಿಟ್ಟುಸಿರು ಬಿಟ್ಟ. ಆತನ ವರ್ತನೆ ನನಗೆ ಅರ್ಥವಾಗಲಿಲ್ಲ. ನೀವು ಯಾರು? ನನ್ನ ಅಮ್ಮನಿಗೂ ನಿಮಗೂ ಏನು ಸಂಬಂಧ? ಈ ವಯಸ್ಸಿನಲ್ಲಿ ಯಾಕೆ ಇಂಥ ಕೆಲಸ ಮಾಡುತ್ತಿದ್ದೀರಾ ಎಂದು ಕೇಳಿದೆ. ಈ ಮಾತುಗಳನ್ನು ಕೇಳಿ ಆ ವ್ಯಕ್ತಿಯ ಮುಖದಲ್ಲಿ ಯಾವ ಭಾವನೆಗಳು ಕಾಣುತ್ತಿರಲಿಲ್ಲ. ಒಂದು ಸಾರಿ ಅವರು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಮಾತನಾಡಲು ಪ್ರಾರಂಭಿಸಿದರು. ನೋಡಮ್ಮ, ನನ್ನ ಹೆಸರು ವಿಜಯ್. ಎಲ್ಲ ಅಂದುಕೊಂಡ ಹಾಗೆ ನಡೆದಿದ್ದರೆ ಇಂದು ನಾನು ನಿನ್ನ ತಂದೆಯ ಸ್ಥಾನದಲ್ಲಿ ಇರುತ್ತಿದ್ದೆ. 25 ವರ್ಷಗಳ ಹಿಂದೆ ನಾನು ಮತ್ತು ಸರೋಜ ತುಂಬ ಗಾಢವಾಗಿ ಪ್ರೀತಿಸುತ್ತಿದ್ದೆವು. ಇಬ್ಬರು ಮದುವೆಯಾಗಬೇಕು ಅಂದುಕೊಂಡಿದ್ದೆವು. ಆದರೆ ಮನೆಯಲ್ಲಿ ಬಲವಂತವಾಗಿ ಅವರ ಸಂಬಂಧಿಕರೇ ಆದ ನಿನ್ನ ಅಪ್ಪನನ್ನು ಸರೋಜಳಿಗೆ ಕೊಟ್ಟು ಮದುವೆಯನ್ನು ಮಾಡಿದರು. ಇದಾದ ನಂತರ ಕೆಲವು ದಿವಸಗಳಲ್ಲಿ ಸರೋಜಾಳ ಮದುವೆ ನಡೆಯಿತು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ನಾನು ಒಬ್ಬಂಟಿಯಾಗಿ ಬದುಕುತ್ತಿದ್ದೆ. ಸರೋಜಾಳೇ ನನ್ನ ಸರ್ವಸ್ವ ಎಂದು ಭಾವಿಸಿದೆ. ಅವಳಿಲ್ಲದೆ ಜೀವನವನ್ನು ನಾನು ಊಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ಪ್ರಯತ್ನಿಸಿದೆ. ಆಗ ಒಬ್ಬ ದೊಡ್ಡ ಮನುಷ್ಯ ನನ್ನನ್ನು ರಕ್ಷಿಸಿದನು. ಆತ ಈ ರೀತಿ ಹೇಳಿದ, ಪ್ರೀತಿಸಿದ ಹುಡುಗಿಗಾಗಿ ಪ್ರಾಣತ್ಯಾಗ ಮಾಡುವ ಬದಲು ನೀನು ಒಂದು ಒಳ್ಳೆಯ ಕೆಲಸಕ್ಕಾಗಿ ನಿನ್ನ ಪ್ರಾಣವನ್ನು ತ್ಯಾಗ ಮಾಡು. ಆಗ ನಾನು ಯೋಚನೆ ಮಾಡಿ ಸೇನೆಗೆ ಸೇರಿದೆ. ಪ್ರಾಣ ಪಣಕ್ಕಿಟ್ಟು ಶತ್ರುಗಳ ವಿರುದ್ಧ ಹೋರಾಡಿದೆ. ನನ್ನ ಹತಾಶೆಯು ಧೈರ್ಯವಾಗಿ ಮಾರ್ಪಟ್ಟಿತು. ನನ್ನ ಜೀವನ ಅನೇಕ ಜನರ ಜೀವವನ್ನು ಉಳಿಸಲು ಸಹಕಾರಿಯಾಯಿತು. ನಾನು ದೇಶ ಸೇವೆ ಮಾಡಲೇ ಎಂದು ಆ ದೇವರು ನನಗೆ ಪ್ರೀತಿಯನ್ನು ದುಃಖದಂತೆ ವಂಚನೆ ಮಾಡಿದ್ದಾನೆಂದು ನನಗೆ ಅನಿಸುತ್ತಿತ್ತು. ಸೇನೆಯಿಂದ ನಿವೃತ್ತಿಯಾದ ಮೇಲೆ ಸಮಾಜ ಸೇವೆ ಮಾಡುತ್ತಾ ಬದುಕುತ್ತಿದ್ದೆ. ನನ್ನ ಮನಸ್ಸು ನನ್ನ ಸ್ವಂತ ಊರಿನ ಕಡೆ ಹೋಗಬೇಕು ಎಂದೆನಿಸಿತು. ತದನಂತರ ಇಲ್ಲಿಗೆ ಬಂದು ವಾಸವಾಗಿದ್ದೇನೆ. ಒಂದು ದಿನ ಬೆಳಿಗ್ಗೆ ನಿನ್ನ ಅಮ್ಮ ರೋಡಿನಲ್ಲಿ ನಡೆದುಕೊಂಡು ಹೋಗುವಾಗ ನನಗೆ ಕಾಣಿಸಿದರು. 25 ವರ್ಷಗಳ ಬಳಿಕ ಮತ್ತೆ ಒಬ್ಬರನ್ನೊಬ್ಬರು ಗುರುತು ಹಿಡಿದೆವು. ನಮ್ಮ ಮನದಲ್ಲಿ ಒಂದು ಹೊಸ ರೀತಿಯ ಚೈತನ್ಯ ಭಾವ ಮೂಡಿತು. ಆ ಭಾವನೆಯನ್ನು ವರ್ಣಿಸಲು ಪದಗಳು ಸಾಕಾಗುವುದಿಲ್ಲ. ನಮಗೆ ತುಂಬ ಸಂತೋಷವಾಯಿತು. ನಾವು ಬಹಳ ಹೊತ್ತು ಮಾತನಾಡುವುದಕ್ಕೂ ಆಗಲಿಲ್ಲ. ನಾವಿಬ್ಬರೂ ಮೌನವಾಗಿದ್ದೆವು. ನಾವಿಬ್ಬರೂ ಮೌನವಾಗಿದ್ದರೂ ನಮ್ಮಿಬ್ಬರ ಕಣ್ಣೀರು ಪರಸ್ಪರ ಮಾತನಾಡುತ್ತಿದ್ದೆವು. ನಂತರ ನಾವು ಪಕ್ಕದಲ್ಲಿ ಇರುವ ಪಾರ್ಕ್ಗೆ ಹೋಗಿ ಕುಳಿತುಕೊಂಡು ಮಾತನಾಡಿದೆವು. 25 ವರ್ಷಗಳ ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ನಿಮ್ಮ ತಂದೆಯನ್ನು ಮದುವೆಯಾಗಬೇಕಾಯಿತು ಎಂಬ ವಿಷಯವನ್ನು ನಿಮ್ಮ ತಾಯಿ ಅಂದು ನನಗೆ ತಿಳಿಸಿದರು. ಆ ರಹಸ್ಯ ತಿಳಿದು ನನ್ನ ಹೃದಯ ಒಡೆದು ಹೋಯಿತು. ನಿನ್ನ ತಂದೆ ಎಷ್ಟು ದುಷ್ಟ ವ್ಯಕ್ತಿ ಎನ್ನುವುದು ನನಗೆ ಆಗ ತಿಳಿಯಿತು. ಆತ ಸರೋಜಳನ್ನು ಮದುವೆಯಾಗಲು ಒಂದು ನೀಚತನದ ಸಂಚು ರೂಪಿಸಿದ. ಅವಳನ್ನು ಹೇಗಾದರೂ ದಕ್ಕಿಸಿಕೊಳ್ಳಬೇಕು ಎನ್ನುವುದೊಂದೇ ಅವನ ಉದ್ದೇಶವಾಗಿತ್ತು. ಆದ್ದರಿಂದ ಒಂದು ದಿನ ಸರೋಜ ಮನೆಯಲ್ಲಿ ಒಬ್ಬಳೇ ಇರುವಾಗ ಸಮಯಕ್ಕಾಗಿ ಕಾದಿದ್ದ ಆತ.
ಸರೋಜಾಳ ಅತ್ಯಾಚಾರದ ನಾಟಕವನ್ನು ಸಹ ಆಡಿದ. ನಂತರ ದೊಡ್ಡವರ ಮುಂದೆ ಕಾಲಿಗೆ ಬಿದ್ದು ಕಣ್ಣೀರು ಹಾಕುತ್ತಾ ತಪ್ಪು ಮಾಡಿಬಿಟ್ಟೆ, ನನ್ನ ತಪ್ಪನ್ನು ಕ್ಷಮಿಸಿ, ನಾನು ಸರೋಜಳನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದ. ಈ ಎಲ್ಲ ವಿಚಾರಗಳನ್ನು ಕೇಳಿದ ನಿಮ್ಮ ತಾಯಿಗೆ ಬೇರೆ ದಾರಿಯೇ ಇರಲಿಲ್ಲ. ತದನಂತರ ನಮ್ಮ ಪ್ರೀತಿಯನ್ನು ಮುರಿದು ನಿನ್ನ ತಾಯಿ ನಿನ್ನ ತಂದೆಯನ್ನು ಮದುವೆಯಾದಳು ಎಂದು ಕಣ್ಣೀರಿಡುತ್ತಾ ಎಲ್ಲವನ್ನೂ ಹೇಳಿದಳು. ನನ್ನ ತಾಯಿಯ ಎಲ್ಲ ಸತ್ಯ ತಿಳಿದು ನನಗೆ ಹೃದಯದಲ್ಲಿ ಜ್ವಾಲಾಮುಖಿ ಸ್ಫೋಟಗೊಂಡಿತ್ತು. ಇಲ್ಲಿಯವರೆಗೂ ನನ್ನ ತಾಯಿ ತನ್ನ ಹಿಂದಿನ ಜೀವನದ ಬಗ್ಗೆ ನನಗೆ ಏನೂ ಹೇಳಿರಲಿಲ್ಲ. ಅವಳ ಜೀವನದಲ್ಲಿ ಇಷ್ಟು ದೊಡ್ಡ ದುರಂತ ಅಡಗಿದೆ, ಇಷ್ಟೊಂದು ನೋವು ಇದೆ ಎಂದು ನಾನು ಊಹಿಸಿರಲಿಲ್ಲ. ಇಷ್ಟು ದಿನ ನನ್ನ ಅಪ್ಪನ ಬಗ್ಗೆ ನನಗೆ ತುಂಬ ಕರುಣೆ ಇತ್ತು. ನನ್ನ ತಂದೆಗೆ ಹೆಂಡತಿಯ ಪ್ರೀತಿ ಸಿಗಲಿಲ್ಲವೆಂದು ಖಿನ್ನತೆಗೆ ಒಳಗಾಗಿ ಕುಡಿತದ ಚಟಕ್ಕೆ ಬಿದ್ದಿದ್ದಾರೆ ಅಂದುಕೊಂಡಿದ್ದೆ. ಆತನನ್ನು ಒಳ್ಳೆಯ ಮನುಷ್ಯ ಎಂದು ತಿಳಿದುಕೊಂಡಿದ್ದೆ. ನಾನು ನನ್ನ ತಂದೆಯ ಕುರಿತು ಆ ರೀತಿ ಯೋಚನೆ ಮಾಡಲು ನನ್ನ ತಾಯಿಯ ಒಳ್ಳೆತನ ಕೂಡ ಕಾರಣ. ನನ್ನ ತಂದೆ ದುಷ್ಟ ಎಂದು ತಿಳಿದರೆ ನಾನು ಎಲ್ಲಿ ಅವನ ಬಗ್ಗೆ ಕೀಳರಿಮೆ ಹೊಂದುತ್ತೇನೆ ಎಂದು ವಾಸ್ತವದ ಸಂಗತಿಯನ್ನು ನನಗೆ ತಿಳಿಯದಂತೆ ಜಾಗೃತಿಯಿಂದ ಇದ್ದಳು. ಮನಸ್ಸಿನಲ್ಲಿ ಸಹಿಸಲಾರದ ನೋವಿದ್ದರೂ ಎಲ್ಲವನ್ನೂ ಮೌನವಾಗಿ ನುಂಗಿಕೊಂಡು ನನ್ನನ್ನು ಬೆಳೆಸಿದಳು. ಅಮ್ಮನ ಎಲ್ಲ ಸತ್ಯ ನನಗೆ ತಿಳಿದಿದೆ. ನನ್ನ ದೃಷ್ಟಿಯಲ್ಲಿ ಅಮ್ಮನ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗಿತ್ತು. ಆದರೆ ಈ ದಿನ ನಾನು ಅವಳ ಬಗ್ಗೆ ಕೆಟ್ಟದಾಗಿ ಯೋಚಿಸಿದ್ದಕ್ಕೆ ನನ್ನನ್ನು ನಾನು ಶಿಕ್ಷಿಸಿಕೊಳ್ಳಬೇಕು ಮತ್ತು ನನ್ನ ಬಗ್ಗೆ ನನಗೆ ನಾಚಿಕೆಯಾಗುತ್ತಿತ್ತು. ನನ್ನ ಮೌನವನ್ನು ಕಂಡು ಆ ವ್ಯಕ್ತಿ ಮತ್ತೆ ಹೇಳಿದರು, ನೋಡಮ್ಮ, ನಿನ್ನ ತಾಯಿ ಅವಳಿಗೆ ಆಗಿರುವ ಅನ್ಯಾಯದ ಬಗ್ಗೆ ಯಾರಿಗೂ ಹೇಳಬೇಡ ಎಂದು ನನಗೆ ಹೇಳಿದಳು. ಆದರೆ ಅವಳಷ್ಟು ತಾಳ್ಮೆ ನನಗಿಲ್ಲ. ಅದಕ್ಕೆ ನಾನು ನನ್ನ ಹೃದಯದ ನೋವನ್ನು ಮುಚ್ಚಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ನಿನ್ನ ಬಳಿ ಎಲ್ಲವನ್ನೂ ಹೇಳಿದ್ದೇನೆ. ನೀನು ನಿನ್ನ ತಾಯಿಯನ್ನು ತಪ್ಪಾಗಿ ತಿಳಿದುಕೊಳ್ಳಬಾರದು ಎಂದು. ನಿನ್ನ ತಾಯಿ ದೇವರಂಥ ಹೆಣ್ಣು. ನಾನು ನಿನಗೆ ಎಲ್ಲ ಸತ್ಯವನ್ನೇ ಹೇಳುತ್ತಿದ್ದೇನೆ. ನಿನ್ನ ಅಮ್ಮನಿಗೆ ಕೊಟ್ಟ ಮಾತನ್ನು ಮರೆತಿದ್ದೇನೆ. ನಂತರ ನಾನು ಹೇಳಿದೆ, ನೀವು ಹೇಳಿದ ನಿಜದಿಂದ ನನ್ನ ಕಣ್ಣು ತೆರೆಸಿದ್ದೀರಾ. ನೀವು ನಿಜ ಹೇಳದಿದ್ದರೆ ನಾನು ಅಮ್ಮನನ್ನು ಅಪಾರ್ಥ ಮಾಡಿಕೊಳ್ಳುತ್ತಿದ್ದೆ ಎಂದು ಹೇಳಿ ನಾನು ಅಲ್ಲಿಂದ ಹೊರಟೆ. ನಂತರ ನನಗೆ ಹೋಗುವ ಮನಸ್ಸಾಗಲಿಲ್ಲ. ಇದರ ಬಗ್ಗೆ ಯೋಚಿಸುತ್ತಾ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಈ ಹಿಂದೆ ನಡೆದಿರುವ ತಪ್ಪನ್ನು ನಾನು ಸರಿ ಮಾಡುತ್ತೇನೆ. ನೀವಿಬ್ಬರೂ ಮತ್ತೆ ಒಂದಾಗಿ ಹಿಂದೆ ಆಗಿರುವುದನ್ನೆಲ್ಲ ಮರೆತುಬಿಡಿ. ನೀವಿಬ್ಬರೂ ನಿರ್ಭಯದಿಂದ ಮದುವೆಯಾಗಿ. ನಿಮ್ಮ ಜೊತೆ ನಾನಿರುತ್ತೇನೆ. ಸಮಾಜಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ಮನುಷ್ಯ ಸಂತೋಷವಾಗಿ ಬಾಳಲು ಕಟ್ಟುಪಾಡುಗಳನ್ನು ಹೊಂದಿದ್ದಾನೆ. ಕಟ್ಟುಪಾಡುಗಳಿಗೋಸ್ಕರ ಮನುಷ್ಯ ಹುಟ್ಟಿಲ್ಲ. ಈಗ ಅಮ್ಮ ಮತ್ತು ನೀವು ಇಬ್ಬರು ಮದುವೆ ಮಾಡಿಕೊಂಡು ಸ್ವತಂತ್ರವಾಗಿ ಸಂತೋಷದಿಂದ ಜೀವಿಸಿ. ಯಾರಾದರೂ ಬೇರೆಯವರು ನಿಮ್ಮನ್ನು ಆ ರೀತಿ ನೋಡಿದರೆ ನನ್ನ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾರೆ. ಅದು ನನಗೆ ಇಷ್ಟವಿಲ್ಲ ಎಂದು ದೃಢ ನಿರ್ಧಾರದಿಂದ ಹೇಳಿದೆ.
ನನ್ನ ಮಾತುಗಳನ್ನು ಕೇಳಿ ಅವರಿಗೆ ಆಶ್ಚರ್ಯ ಮತ್ತು ಸಂತೋಷವಾಯಿತು. ನೀನು ಬುದ್ಧಿಯಲ್ಲಿ ನಿನ್ನ ತಾಯಿಯಂತೆ ಇದ್ದೀಯಾ, ನಿನ್ನ ಅಮ್ಮನಂತೆ ನಿನಗೂ ಕೂಡ ದೊಡ್ಡ ಮನಸ್ಸು ಎಂದು ಸಂತೋಷದಿಂದ ಹೇಳಿದರು. ನೀವು ನನ್ನ ಅಮ್ಮನ ಪ್ರೀತಿಗಾಗಿ ಮತ್ತೊಂದು ಮದುವೆಯನ್ನು ಸಹ ಮಾಡಿಕೊಂಡಿಲ್ಲ. ಇಲ್ಲಿಯ ತನಕ ನಿಮಗೂ ಮತ್ತು ಅಮ್ಮನಿಗೂ ತುಂಬ ಕಷ್ಟಗಳಿದ್ದವು. ಇನ್ನು ಮುಂದೆ ನಿಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಇಷ್ಟು ವರ್ಷಗಳ ಹಿಂದೆ ಕಳೆದುಕೊಂಡ ಜೀವನವನ್ನು ಆ ದೇವರು ಮತ್ತೆ ನಿಮಗೆ ಮರಳಿಸಿದ್ದಾನೆ. ಪ್ರೀತಿಗೆ ವಯಸ್ಸಿನ ಅಂತರವಿಲ್ಲ. ಕಳೆದು ಹೋದ ಸಮಯ ಮತ್ತು ಪ್ರೀತಿ ಮರಳಿ ಬರುತ್ತಿದೆ. ನೀವು ಸಂತೋಷವಾಗಿ ಬದುಕಬೇಕು ಎಂದು ಅವರಿಗೆ ನಾನು ಧೈರ್ಯವನ್ನು ಹೇಳಿದೆ. ನೀವು ಕೂಡ ನನ್ನ ಜೊತೆ ಮನೆಗೆ ಬನ್ನಿ ಎಂದು ಅವರನ್ನು ಕರೆದುಕೊಂಡು ಹೋದೆ. ಅಮ್ಮನ ಬಳಿ ಕುಳಿತು ಮಾತನಾಡಿ ಇಬ್ಬರನ್ನು ಮದುವೆಗೆ ಒಪ್ಪಿಸಿದೆ. ನಂತರ ನನ್ನ ಗಂಡನಿಗೂ ಫೋನ್ ಮಾಡಿ ಕರೆಸಿ ಎಲ್ಲರನ್ನೂ ಮದುವೆಗೆ ಒಪ್ಪಿಸಿದೆ. ಈಗ ಅಮ್ಮ ಅವರ ಜೀವನದಲ್ಲಿ ಸಂತೋಷವಾಗಿದ್ದಾರೆ. ನಾನು ನನ್ನ ಗಂಡನ ಜೊತೆ ಸಂತೋಷವಾಗಿದ್ದೇನೆ. ನಿಜವಾದ ಪ್ರೀತಿಗೆ ಎಷ್ಟೇ ವಯಸ್ಸಾದರೂ ಅದಕ್ಕೆ ಸಾವಿಲ್ಲ. ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.